ನಮಸ್ತೆ ಎಲ್ಲರಿಗೂ ರಚನಾ ಕನ್ನಡ ಕಣಜ ಚಾನಲ್ಗೆ ಸ್ವಾಗತ. ಇಂದು ನಾವು ಐದನೇ ತರಗತಿಯ ಪಾಠವಾದ sulluhelabaradu ಎಂಬ ಪಾಠದ ಪ್ರಶ್ನೋತ್ತರಗಳನ್ನು ನೋಡೋಣ. ಮೊದಲಿಗೆ ಕವಿ ಪರಿಚಯ. ಕವಿ ಬೊಳುವಾರು ಮಹಮ್ಮದ್ ಕುಂಞಿ. ಜನನ ಸಾವಿರದ ಒಂಬೈನೂರ ಐವತ್ತೊಂದು. ಸ್ಥಳ ದಕ್ಷಿಣ ಕನ್ನಡ ಜಿಲ್ಲೆಯ ಪುತ್ತೂರಿನ ಬೊಳುವಾರು. ಕೃತಿಗಳು ದೇವರುಗಳ ರಾಜ್ಯದಲ್ಲಿ, ಆಕಾಶಕ್ಕೆ ನೀಲಿ ಪರದೆ, ಜಿಹಾದ್, ಸ್ವಾತಂತ್ರ್ಯದ ಓಟ, ಪಂಡಿತ ಫಕೀರ, ತಟ್ಟು ಚಪ್ಪಾಳೆ ಪುಟ್ಟ ಮಗು, ಕಲಾಂ ಮೇಷ್ಟ್ರು. ಪ್ರಶಸ್ತಿಗಳು ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಭಾರತೀಯ ಸಾಹಿತ್ಯ ಪ್ರತಿಷ್ಠಾನ ಪ್ರಶಸ್ತಿ, ರಾಷ್ಟ್ರೀಯ ಚಲನಚಿತ್ರ ಪ್ರಶಸ್ತಿ. ಪದಗಳ ಅರ್ಥ: ಅಪ್ಪಿ, ತಬ್ಬಿಕೊಂಡು, ಆಲಿಂಗನ ಮಾಡಿ. ಉದಯಿಸು, ಹುಟ್ಟು, ಮೂಡು. ಕವಿದಿರುವ, ಆವರಿಸಿರುವ, ಮರೆ ಮಾಡಿರುವ. ಕಷಾಯ, ಔಷಧಿ, ಗಿಡಮೂಲಿಕೆಗಳನ್ನು ಬಟ್ಟಿ ಇಳಿಸಿ ತೆಗೆದ ರಸ. ಕೆಂಬಣ್ಣ, ಕೆಂಪು ಬಣ್ಣ, ರಕ್ತವರ್ಣ. ಚಾಚಿ, ನೀಡಿ, ಮುಂದೆ ಒಡ್ಡಿ. ಚಾತುರ್ಮಾಸ, ನಾಲ್ಕು ತಿಂಗಳು, ನಾಲ್ಕು ತಿಂಗಳು ನಡೆಸುವ ವ್ರತ. ದಟ್ಟ, ಸಾಂದ್ರವಾದ, ಮಂದವಾದ. ದಿನ್ನೆ, ದಿಬ್ಬ, ಬೋರೆ, ತೆವರು. ದುರುಗುಟ್ಟು, ನೆಟ್ಟ ಕಣ್ಣಿನಿಂದ ನೋಡು, ದಿಟ್ಟಿಸಿ ನೋಡು. ಪರದೆ, ತೆರೆ, ಜವನಿಕೆ. ಪಶ್ಚಾತ್ತಾಪ, ಮಾಡಿದ ತಪ್ಪು ಕೆಲಸಕ್ಕಾಗಿ ಮರುಗುವಿಕೆ. ಪ್ರಸಿದ್ಧ, ಹೆಸರುವಾಸಿಯಾದ, ಖ್ಯಾತಿ ಹೊಂದಿದ. ಮುಂಜಾನೆ, ಬೆಳಗಿನ ಜಾವ, ನಸುಕು. ಮೀರಿ, ದಾಟಿ, ಮುಂದೆ ಹೋಗಿ. ವ್ರತ, ನಿಯಮ. ನೂಂಪಿ, ಸಂತೋಷ, ಹಿಗ್ಗು, ಆನಂದ. ಶಪಥ, ಪ್ರತಿಜ್ಞೆ, ಆಣೆ. ಪ್ರಶ್ನೋತ್ತರಗಳು. ಪುತಲಿಬಾಯಿಯವರು ಗಾಂಧೀಜಿಯವರನ್ನು ಏನೆಂದು ಕರೆಯುತ್ತಿದ್ದರು?
ಪುತಲಿಬಾಯಿಯವರು ಗಾಂಧೀಜಿಯವರನ್ನು ಪ್ರೀತಿಯಿಂದ ಮೋನು ಪಾಪು ಎಂದು ಕರೆಯುತ್ತಿದ್ದರು. ಪುತಲಿಬಾಯಿಯವರ ವ್ರತದ ನಿಯಮವೇನು? ಪುತಲಿಬಾಯಿಯವರ ವ್ರತದ ನಿಯಮ ಸೂರ್ಯೋದಯವನ್ನು ನೋಡಿ ಊಟ ಮಾಡಬೇಕು ಎಂದು. ಮೋನು ಪಾಪು ಏನೆಂದು ಆಸೆ ಪಡುತ್ತಿದ್ದನು? ಮೋನು ಪಾಪು ವ್ರತದ ದಿನಗಳಲ್ಲಿ ಅಮ್ಮ ಬೇಗ ಊಟ ಮಾಡಬೇಕು ಎಂದು ಆಸೆ ಪಡುತ್ತಿದ್ದರು. ಮಕ್ಕಳಿಬ್ಬರಿಗೂ ಏಕೆ ನಾಚಿಕೆ ಉಂಟಾಯಿತು? ಮಕ್ಕಳಿಬ್ಬರಿಗೂ ಅಮ್ಮನ ಮುಂದೆ ಸುಳ್ಳು ಹೇಳಿದ್ದಕ್ಕಾಗಿ ನಾಚಿಕೆಯಾಯಿತು. ಪುತಲಿಬಾಯಿಯವರು ಚಾತುರ್ಮಾಸದಲ್ಲಿ ಯಾವ ರೀತಿ ಉಪವಾಸ ವ್ರತವನ್ನು ಆಚರಿಸುತ್ತಿದ್ದರು? ವಿವರಿಸಿ. ಪುತಲಿಬಾಯಿಯವರು ಚಾತುರ್ಮಾಸದಲ್ಲಿ ಇಡೀ ದಿನ ಉಪವಾಸ ಮಾಡುತ್ತಿದ್ದರು. ಮಾರನೆಯ ದಿನ ಸೂರ್ಯನನ್ನು ನೋಡಿ ನಮಸ್ಕರಿಸಿ ಊಟ ಮಾಡುತ್ತಿದ್ದರು. ಸೂರ್ಯ ಕಾಣದೇ ಹೋದರೆ ಅಂದು ಉಪವಾಸ ಮುಂದುವರಿಯುತ್ತಿತ್ತು. ಈ ವ್ರತವನ್ನು ಅತ್ಯಂತ ನಿಷ್ಠೆಯಿಂದ ಮಾಡುತ್ತಿದ್ದರು. ಮೋನು ಪಾಪು ಮತ್ತು ಲಲಿತಾ ಅಮ್ಮನಿಗೆ ಸುಳ್ಳು ಹೇಳಲು ಕಾರಣವೇನು? ಮೋನುವಿಗೆ ಐದು ವರ್ಷ ತುಂಬಿದ್ದರಿಂದ ಅವನು ಹುಟ್ಟಿದ ಚಾತುರ್ಮಾಸದ ವ್ರತದ ಎರಡು ದಿನಗಳಿಂದ ಅವರ ಅಮ್ಮನಿಗೆ ಜ್ವರ ಬಂದಿತ್ತು. ಹಿಂದಿನ ರಾತ್ರಿ ವೈದ್ಯರು ಕಷಾಯ ಕುಡಿಸಿ ಮಾರನೆಯ ದಿನ ಸ್ವಲ್ಪವಾದರೂ ಊಟ ಮಾಡಲೇಬೇಕು ಎಂದು ಹೇಳಿದ್ದರು. ಆದರೆ ಅವರ ಅಮ್ಮ ಸೂರ್ಯನನ್ನು ನೋಡದೆ ಊಟ ಮಾಡುತ್ತಿರಲಿಲ್ಲ. ಅವರ ಅಮ್ಮ ಊಟ ಮಾಡದೆ ಕಷ್ಟಪಡುವುದನ್ನು ನೋಡಲಾರದೆ ಸುಳ್ಳು ಹೇಳಿದರು. ಮಕ್ಕಳಿಗೆ ಬುದ್ಧಿ ಕಲಿಸಲು ಅಮ್ಮ ಮಾಡಿದ ಉಪಾಯವೇನು? ಮಕ್ಕಳು ಸುಳ್ಳು ಹೇಳಿದ್ದು ತಪ್ಪು ಎಂದು ತಿಳಿದ ಅವರ ತಾಯಿ ಅತ್ಯಂತ ದುಃಖದಿಂದ ಮಕ್ಕಳಿಗೆ, ನೋಡಿ ಮಕ್ಕಳೇ, ನೀವು ಸೂರ್ಯನನ್ನು ನೋಡಿದ್ದು ನಿಜವಾದರೆ ನಿಮ್ಮ ಬಲಗೈಯಿಂದ, ನೋಡಿಲ್ಲವಾದರೆ ಎಡಗೈಯಿಂದ ನನ್ನ ಕೈಯನ್ನು ಮುಟ್ಟಿ. ನಾನು ಕಣ್ಣು ಮುಚ್ಚಿಕೊಂಡಿರುತ್ತೇನೆ. ನನಗೆ ಯಾವ ರೀತಿಯಿಂದ ಮುಟ್ಟಿದರೂ ಗೊತ್ತಾಗುವುದಿಲ್ಲ. ಆದರೆ ನನ್ನ ಒಳ್ಳೆಯ ಮಕ್ಕಳು ಸುಳ್ಳು ಹೇಳುವುದಿಲ್ಲ ಎಂಬ ನಂಬಿಕೆ ಇದೆ ಎಂದು ಕಣ್ಣು ಮುಚ್ಚಿ ಕುಳಿತರು. ಮಕ್ಕಳು ತಾಯಿಯ ಕೈಯನ್ನು ಮುಟ್ಟಲೇ ಇಲ್ಲ. ಇಂತಹ ಒಳ್ಳೆಯ ಅಮ್ಮನಿಗೆ ತಾವು ಸುಳ್ಳು ಹೇಳಿದೆವಲ್ಲ ಎಂದು ಪಶ್ಚಾತ್ತಾಪ ಪಟ್ಟರು. ಅಮ್ಮನು ಮಕ್ಕಳೇ, ಯಾವುದೇ ಕಾರಣಕ್ಕೂ ಸುಳ್ಳು ಹೇಳಬೇಡಿ ಎಂದಾಗ ಹಾಗೆಯೇ ಆಗಲಿ ಎಂದು ಮಕ್ಕಳು ಶಪಥ ಮಾಡಿದರು. ಈ ರೀತಿಯಾಗಿ ಅಮ್ಮ ತಮ್ಮ ಉಪಾಯದಿಂದ ಮಕ್ಕಳಿಗೆ ಒಳ್ಳೆ ಬುದ್ಧಿ ಕಲಿಸಿದರು. ಹೊಂದಿಸಿ ಬರೆಯಿರಿ. ಚಾತುರ್ಮಾಸ, ಉಪವಾಸ ವ್ರತ.
ಪೂರ್ವ ದಿಕ್ಕಿನಲ್ಲಿ ಸೂರ್ಯನ ಉದಯ. ಶಪಥ, ಪ್ರತಿಜ್ಞೆ. ಎಷ್ಟೇ ಕಷ್ಟ ಬಂದರೂ sulluhelabaradu. ಕೈ ಮುಟ್ಟಲು ನಾಚಿಕೆ ಉಂಟಾಯಿತು. ಬಿಟ್ಟ ಸ್ಥಳವನ್ನು ನೋಡೋಣ. ಅಮ್ಮ ಹಸಿವಿನಿಂದ ಇರುವುದು ಮೋನು ಪಾಪುವಿಗೆ ಬೇಸರವನ್ನುಂಟು ಮಾಡುತ್ತಿತ್ತು. ಸೂರ್ಯ ಉದಯಿಸುವುದು ಕಾಣಬೇಕಾದರೆ ಆಕಾಶಕ್ಕೆ ಪರದೆ ಕಟ್ಟಿರುವ ಕಪ್ಪು ಮೋಡಗಳು ಕರಗಬೇಕು. ನೀವಿಬ್ಬರೂ ಉದಯಿಸುತ್ತಿರುವ ಸೂರ್ಯನನ್ನು ಕಂಡದ್ದು ನಿಜವೇ ಎಂದು ಪ್ರಶ್ನಿಸಿದರು. ಇಬ್ಬರೂ ಮಕ್ಕಳು ಸುಳ್ಳು ಹೇಳಿದ್ದರಿಂದ ಅಮ್ಮನ ಕೈಮುಟ್ಟಲು ಭಯವಾಯಿತು.